ದುಶ್ಚಟಗಳಿಂದ ದೂರ ಆಗ್ತೀನಿ, ನಾನು ಯಾವುದೇ ದುಶ್ಚಟಕ್ಕೆ ಬಲಿಯಾಗಂಗಿಲ್ಲ ಅಂತಕ್ಕಂಥ ಒಂದು ಮಹದಾಶೆಯನ್ನು ನಮ್ಮ ಹಿಂದಿನ ಧರ್ಮದರ್ಶಿಗಳು ಡಾಕ್ಟರ್ ಮಹಾಂತ ಶಿವಯೋಗಿಗಳು ಇದನ್ನು ಜಾರಿಗೆ ತಂದಿದ್ದರು. ಅದರ ಪ್ರಯುಕ್ತವಾಗಿ ಇವತ್ತು ನಾವು ಎಲ್ಲರೂ ಪ್ರತಿಜ್ಞೆಯನ್ನು ಮಾಡೋಣ. ನಮ್ಮ ಬಲಗೈ ಮುಂದಿರಲಿ. ನಾನು ಇಂದು ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ಸದೃಢವಾದ ಶರೀರವನ್ನು ಹಾಗೂ ಸ್ವಾಸ್ಥ ಮನಸ್ಸನ್ನು ಪಡೆಯುವುದು ನನ್ನ ಕರ್ತವ್ಯವಾಗಿದೆ.
ನಾನು ಇಂದು ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ಸದೃಢವಾದ ಶರೀರವನ್ನು ಹಾಗೂ ಸ್ವಾಸ್ಥ ಮನಸ್ಸನ್ನು ಪಡೆಯುವುದು ನನ್ನ ಕರ್ತವ್ಯವಾಗಿದೆ.
ನಮ್ಮ ಸುತ್ತಮುತ್ತಲಿನ ಸಮಾಜವನ್ನು ವ್ಯಕ್ತ ಮುಕ್ತ ವ್ಯಸನ ಮುಕ್ತ ಗೊಳಿಸುವುದರ ಜೊತೆಗೆ ನಾನು ಸ್ವಸಂತೋಷದಿಂದ ವ್ಯಸನದಿಂದ ಮುಕ್ತನಾಗುತ್ತೇನೆಂದು ಪ್ರತಿಜ್ಞೆ ಮಾಡುವೆ.
ನಮ್ಮ ಸುತ್ತಮುತ್ತಲಿನ ಸಮಾಜವನ್ನು ವ್ಯಕ್ತ ಮುಕ್ತ ವ್ಯಸನ ಮುಕ್ತ ಗೊಳಿಸುವುದರ ಜೊತೆಗೆ ನಾನು ಸ್ವಸಂತೋಷದಿಂದ ವ್ಯಸನದಿಂದ ಮುಕ್ತನಾಗುತ್ತೇನೆಂದು ಪ್ರತಿಜ್ಞೆ ಮಾಡುವೆ.
ಪ್ರತಿಜ್ಞೆ ಮಾಡುವೆ.
ಪ್ರತಿಜ್ಞೆ ಮಾಡುವೆ.
ಧನ್ಯವಾದಗಳು.